ನನ್ ಮದ್ವೆ ಫಿಕ್ಸ್ ಆಯ್ತು.
ಹಾಲ್ ಕೊಟ್ಟವರೆಲ್ಲ ಅಮ್ಮ ಆಗಲ್ಲ, ಸ್ಮೈಲ್ ಕೊಟ್ಟವರೆಲ್ಲ ಲವರ್ ಆಗಲ್ಲ. ಜನ್ಮ ಕೊಟ್ಟವಳೆ ತಾಯಿ, ಹೃದಯ ಮುದ್ದವಳೆ ಕಣೋ ಪ್ರೇಮಿ.
ನಿನ್ ಪ್ರೀತಿನ ಹೃದಯದಲ್ಲಿ ತುಂಬಿಕೊಂಡು, ಇನ್ನೊಬ್ಬ ಕಟ್ಟೋ ತಾಳಿನ ಕೊರಳಲ್ಲಿ ಹೊತ್ಕೊಂಡು, ಹೂವಿನ ಪಲ್ಲಕ್ಕಿ ಹತ್ಕೊಂಡು ಸ್ಮಶಾನಕ್ಕೆ ಹೋಗ್ತಾ ಇದೀನೋ.
ತಾಳಿ ಕಟ್ಟಕ್ ಐದ್ ನಿಮಿಷಕ್ ಮುಂಚೆ ನೀನಂದ್ರೆ ನನ್ಗಿಷ್ಟ ಅಂತ ಕಣ್ಣಲ್ಲಿ ಕಣ್ಣಿಟ್ ಒಂದ್ಸಲಿ ಹೇಳ್ಬಿಡ್ಲು, ಈ ದೇಹಕ್ಕೆ ಸಾವಿರ ಕತ್ತಿಗಳು ತುಳಿದ್ರು ಎತ್ತಾಕೊಂಡ್ಬಿಡ್ತೀನಿ.
ತಪ್ಪದೆ ನನ್ ಮದ್ವೆಗ್ ಬಾ.
ದುಡ್ಡಿದ್ರೆ ಪ್ರೀತಿಗೋಸ್ಕರ ಯಾರ್ ಬೇಕಾದ್ರೂ ತಾಜ್ ಮಹಲ್ ಕಟ್ಬೋದು. ದುಡ್ಡಿಲ್ಲ ಅಂದ್ರೆ ಪ್ರೀತಿಸಿದ ಹುಡುಗಿಗೆ ತಾಳಿನೂ ಕಟ್ಟಕ್ಕಾಗಲ್ಲ. ಲವ್ಗೂ ಎಕ್ಸ್ಪೈರಿ ಡೇಟ್. ಹೃದಯ ತುಂಬಿ ಹಾರೈಸ್ತಾ ಇದ್ದೀನಿ, ನೀವೆಲ್ಲೇ ಇರಿ, ಹೇಗೆ ಇರಿ, ಖುಷಿ ಖುಷಿಯಾಗಿ ನಗ್ನಗ್ತಾ ಇರಿ. Wish you happy married life.
ಪ್ರೀತಿಯನ್ನು ಹಚ್ಚಿಕೊಂಡನಲ್ಲ, ಮೆಚ್ಚಿಕೊಂಡ ಪ್ರೀತಿ ಮುಚ್ಚಿ ಹೋಯಿತಲ್ಲ. ಹೇ ಬಾರೋ ಭಗವಂತ ಬಾರೋ, ನೀ ಬಂದು ಪ್ರೀತಿ ಮಾಡಿ ನೋಡು, ಒಂದು ಹೆಣ್ಣ ನೋಡು ಬಾ, ನಿನ್ನ ಮನಸ್ಸ ನೀಡು ಬಾ, ಹೃದಯ ಚಿಂದಿಯಾದ ನೋವು ನಿನಗೆ ತಿಳಿಯುವುದು ಬಾ ಧರೆಗೆ. ಪ್ರೇಯಸೀನ ತೇರಿನಂತೆ ಹೊತ್ತುಕೊಂಡು ಹೋದೆನು, ಮುರಿದ ತೇರಿನಂತೆ ಈಗ ಬಯಲಿನಲ್ಲಿ ನಿಂತೆನು. ನನ್ನ ಪ್ರೀತಿಯಲ್ಲಿ ಯಾವ ತಪ್ಪು ಹುಡುಕಬೇಡ, ಗಾಯವನ್ನು ನೋಡಿ ಮತ್ತೆ ಉಪ್ಪು ಹಾಕಬೇಡ. ಮನಸ್ಸುಗಳು ಬಲೆಯಾಗಿವೆ, ನನ್ನ ಕನಸುಗಳು ಬಲಿಯಾಗಿವೆ.